ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಒಂದೊಳ್ಳೆ ಡೆಸರ್ಟ್ ರೆಸಿಪಿಯಿಂದ ಬಂದಿದ್ದೀನಿ. ಅದು bread dessert, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸತಿ ಟ್ರೈ ಮಾಡಿ ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಫುಲ್ಲು ಒಂದು ಪ್ಯಾಕೆಟ್ ಫುಲ್ ಹಾಲು ತೊಗೊಂಡಿದ್ದೀನಿ. ಸ್ಕೀಮ್ ಮಿಲ್ಕೆ ತೊಗೊಳ್ಳಿ, ಚೆನ್ನಾಗಿರುತ್ತೆ ಇನ್ನೂ. ಇದು ಸ್ವಲ್ಪ ಬಾಯ್ಲಿಂಗಲ್ಲಿ ಅಂದರೆ ಸ್ವಲ್ಪ ಕುದಿ ಬರೋ ಅಷ್ಟರಲ್ಲಿ ನಾವು ಇನ್ನು ಸ್ವಲ್ಪ ಹಾಲಿಗೆ ನೋಡಿ ಫುಲ್ ಹಾಲು ಹಾಕ್ಕೊಂಡಿದ್ದೀನಿ, ಅರ್ಧ ಲೀಟ್ರು. ಅದರಲ್ಲಿ ಒಂದು ಬೌಲಷ್ಟು ಹಾಲನ್ನ ತೆಕ್ಕೊಂಡಿದ್ದೀನಿ. ಅಂದರೆ ನಾವು ಕಸ್ಟರ್ಡ್ ಪೌಡ್ರನ್ನ ಆ ಬೌಲ್ಗೆ ಹಾಲಿಗೆ ಆ್ಯಡ್ ಮಾಡಿ ಇದಕ್ಕೆ ಹಾಕಿದ್ರೆ ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗಂಟು ಗಂಟಾದಂಗೆ ಆಗ್ಬಿಡುತ್ತೆ ಬಿಸಿ ಹಾಲಿಗೆ ಹಾಕ್ಬಿಟ್ರೆ. ಹಾಗಾಗಿ ಇದು ಹಾಲನ್ನ ಕಾಯಲಿಕ್ಕೆ ಇಟ್ಟು ಈಗ ಇದನ್ನು ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೋಡಿ, ಈಗ ಒಂದು ಬೌಲಿಗೆ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಆರಿರೋಂತಹ ಹಾಲಿಗೆ ನಾವು ಕಸ್ಟರ್ಡ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಸ್ವೀಟು ತುಂಬ ಅರ್ಜೆಂಟಲ್ಲೂ ಮಾಡ್ಬೋದು. ಯಾರಾದರೂ ಮನೆಗೆ ಬಂದಿದ್ದವ್ರಿಗೆ ಈ ಥರ ಬೇಗನೆ ಆಗುವಂತಹ ಸ್ವೀಟ್ ಇದು. ಒಂದು 5ರಿಂದ 10 ನಿಮಿಷದೊಳಗಡೆ ಮುಗ್ದೋಗ್ಬಿಡುತ್ತೆ. ಹಿಂಗೆ ನೋಡಿ, ಇದು ಫುಲ್ಲು ಗಂಟಿಲ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನಾವು ಇದನ್ನು ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೀವಲ್ಲ, ಆ ಹಾಲೊಳಗಡೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ನೋಡಿ ಹಾಲನ್ನು ಕುದಿ ಬಂದಿದೆ. ಈಗ ನಾವು ಮಿಕ್ಸ್ ಮಾಡಿದಂತಹ ಕಸ್ಟರ್ಡ್ ಪೌಡರ್ದು ಮಿಶ್ರಣನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಡೈರೆಕ್ಟ್ ಹಾಲೊಳಗೆ ಹಾಕ್ಬಿಟ್ರೆ ಫುಲ್ ಗಂಟಾಗೋದು. ಈಗ ನೋಡಿ ನೀಟಾಗಿ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವೀಟಿಗೆ ಅಂತ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಡೆಸರ್ಟ್ ಆದ್ದರಿಂದ ಸಕ್ಕರೆನ ಆ್ಯಡ್ ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟ ಇಲ್ಲದಿರೋರು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತಾ ಬರ್ತಿದೆ. ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು ನಾವು ಇನ್ನೊಂದು ಸ್ವಲ್ಪ ಅದನ್ನು ಇದರಲ್ಲಿ ಅಂದರೆ ಪಾತ್ರೆಯಲ್ಲಿ ಅಂಟಿತ್ತಲ್ಲ ಕಸ್ಟರ್ಡ್ ಪೌಡರ್, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ನೋಡಿ ಕುದಿ ಬರೋ ಸ್ಟೇಜ್, ಕುದಿ ಬರ್ತಾಯಿದೆ. ಒಂದು ಕುದಿ ಬಂದಮೇಲೆ ಆಫ್ ಮಾಡ್ಕೋಬೋದು ನಾವು ಇದನ್ನು. ಬೇಗ ಗಟ್ಟಿ ಆಗ್ಬಿಡುತ್ತೆ ಕಸ್ಟರ್ಡ್ ಪೌಡ್ರ್ ಹಾಕೊಂಡ್ರೆ. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಂದು ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಈ ಥರ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಒಂದು 5ರಿಂದ 10 ನಿಮಿಷದಲ್ಲೇ ಈ ಸ್ವೀಟನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇದಕ್ಕೆ ಬ್ರೌನ್ ಬ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ವೈಟ್ ಬ್ರೆಡ್ಡು ಅನ್ಹೆಲ್ತಿ ಅಂತಾರಲ್ಲ, ಹಾಗಾಗಿ ನಾನು ಬ್ರೌನ್ ಬ್ರೆಡ್, ವೀಟ್ ಬ್ರೆಡ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಸ್ಲೈಸ್ನೆಲ್ಲ ಈ ಥರ ಕಟ್ ಮಾಡ್ಕೊಳ್ಳಿ. ಸೈಡ್ಸ್ ಎಲ್ಲ ಕಟ್ ಮಾಡಿಕೊಂಡು ಮಧ್ಯೆ ಇರುವಂತಹ ಭಾಗ ಮಾತ್ರ ತಗೋಬೇಕು. ನಿಮಗೆ ವೈಟ್ ಬ್ರೆಡ್ಡೇ ಬೇಕು ಅಂದವರು ವೈಟ್ ಬ್ರೆಡ್ಡೇ ಯೂಸ್ ಮಾಡ್ಕೋಬೋದು, ಅಂದರೆ ಮೈದಾ ಬ್ರೆಡ್ಡನ್ನೇ ಯೂಸ್ ಮಾಡ್ಕೋಬೋದು. ನಾನು ಇದಕ್ಕೀಗ ನೋಡಿ ವೀಟ್ ಬ್ರೆಡ್ಡನ್ನು ಈ ಥರ ಸ್ಲೈಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ನಾವು ಕಟ್ ಮಾಡಿದಂತಹ ಸ್ಲೈಸನ್ನು ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರನಾದರೂ ಇಟ್ಕೊಂಡು ಹಾಕ್ಕೋಬೋದು, ಇಲ್ಲಾಂದರೆ ನಾವು ಟ್ರಯಾಂಗಲ್ ರೀತಿನಾದರೂ ಕಟ್ ಮಾಡ್ಕೋಬೋದು. ಟ್ರಯಾಂಗಲ್ ರೀತಿ ಕಟ್ ಮಾಡಿಕೊಂಡ್ರೆ ತುಂಬ ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿ ನಾವು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದೊಂಥರ ಟ್ರಯಾಂಗಲ್ ಶೇಪು, ನೋಡಿದ ತಕ್ಷಣ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಇಟ್ಕೊಂಡು ಈಗ ನಾವು ಮಾಡಿಟ್ಟಿದ್ದಂತಹ ಕಸ್ಟರ್ಡ್ದು ಡೆಸರ್ಟ್, ಅಂದರೆ custard-based desserts ಇದೆಯಲ್ಲ, ಅದನ್ನು ಇದ್ರ ಮೇಲೆ ಹಾಕೊಬರ್ಬೇಕು. ತುಂಬ ಚೆನ್ನಾಗಿರುತ್ತೆ ಸ್ವೀಟು ಇದು. ಹಾಗೇ ಅಂದರೆ ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಸ್ವಲ್ಪ ಫ್ರೀಝರಲ್ಲಿ ಇಟ್ಟು ತಿಂದರೆ ಸ್ವಲ್ಪ ಅದು ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗೆ ಕೋಲ್ಡಾಗಿದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ನಾವು ಮಾಡಿಟ್ಟಿದ್ದಂತಹ ಕಸ್ಟರ್ಡ್ದು ಡೆಸರ್ಟ್ ಹಾಕೊತ ಬರ್ತಾಯಿದ್ದೀನಿ. ಈಗ ನೋಡಿ, ಹಾಕೊಂಡಿದ ನಂತರ ನಾವೀಗ ಇದಕ್ಕೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೆ custard-based dessert, that means ಅಂದರೆ bread custard dessert ready ಆಗುತ್ತೆ.
ಸ್ವಲ್ಪ ಫ್ರೀಝರಿಗೆ ಇಟ್ಬಿಟ್ಟು ಚಿಲ್ಲಾಗಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಮರೀದಲೇ ಪ್ರೆಸ್ ಮಾಡಿ. ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ಹಾಗೆ ಈ bread custard dessert ಮಾಡಿದ ನಂತರ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you.